ಜಾನಪದ ವಿಶ್ವ ಪ್ರತಿಷ್ಠಾನ honnavara ಹಾಗೂ ಎಸ್ಡಿಎಂ ಕಾಲೇಜಿನ ಕನ್ನಡ ವಿಭಾಗದ ಸಹಯೋಗದಲ್ಲಿ ಜನಪರ ದೀಪಾರಾಧನೆ ಪ್ರಶಸ್ತಿ ಪ್ರದಾನ, ಸಾಕ್ಷ್ಯಚಿತ್ರ ಹಾಗೂ ಪುಸ್ತಕ ಲೋಕಾರ್ಪಣೆ ಸಮಾರಂಭ ಪಟ್ಟಣದ ಎಸ್ಡಿಎಂ ಕಾಲೇಜಿನ ಆರ್ಎಸ್ ಹೆಗಡೆ ಸಭಾಭವನದಲ್ಲಿ ಜರುಗಿತು. ಪರಿಸರ ತಜ್ಞ ಶಿವಾನಂದ ಕಳವೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಡಾಕ್ಟರ್ ಎನ್ಆರ್ ನಾಯಕ್ ಅವರು ಜನಪದ ದೃಷ್ಟಿ ಮಾತ್ರವಲ್ಲ, ಇತಿಹಾಸ ದೃಷ್ಟಿಯಿಂದಲೂ ಕೆಲಸ ಮಾಡಿದ್ದಾರೆ. ವಾಹನಗಳ ಸೌಕರ್ಯವಿಲ್ಲದ ಕಾಲದಲ್ಲಿ ಹಳ್ಳಿಗಾಡಿಗೆ, ವನವಾಸಿ ಕೇಂದ್ರಗಳಿಗೆ ತೆರಳಿ ಅಲ್ಲಿನ ಜನರ ಹೇಳಿಕೆಗಳನ್ನು ದಾಖಲಿಸುವ ಕ್ರಿಯೆ ಅದೊಂದು ಜ್ಞಾನವೇ ಸರಿ. ಅವರು ಜಾನಪದಗಳ ದೊಡ್ಡ ಆಗರವಾಗಿದ್ದಾರೆ. ಅವರು ಮಾಡಿದ ಕ್ಷೇತ್ರ ಕಾರ್ಯದ ಕುರಿತು ದೊಡ್ಡ ಬರವಣಿಗೆ ಆಗಬೇಕಿದೆ. ಹಳ್ಳಿಗಾಡಿಗೆ ತೆರಳಿ ಜನಪದ ಹಾಡು, ಹಸೆ ಚಿತ್ರಗಳಲ್ಲಿ ಪ್ರಾಣಿ, ಪಕ್ಷಿ, ಪರಿಸರ ಚಿತ್ರಗಳನ್ನು ನೋಡಿ ದಾಖಲಿಸಿದ್ದಾರೆ. ಕನ್ನಡದ ಸಿರಿಯನ್ನ ಪೂಜಿಸುವ ಕೆಲಸವಾಗಿ ಇಂದು ಈ ಜನಪದ ದೀಪಾರಾಧನೆ ನಡೆದಿದೆ. ಇದು ಮಹತ್ವದ ಕೆಲಸ. ಜನಪದ ಎನ್ನುವುದು ಕಾಂಕ್ರೀಟ್ನಲ್ಲಿ ಅರಳಿಲ್ಲ, ಅದು ಮಣ್ಣಿನಲ್ಲಿ ಬೇರೂರಿ ಬೆಳೆದಿದೆ ಎಂದು ಹೇಳಿದರು.
ಶಕ್ತಿಯಾಗಿ ಈ ಬರಗಾಲದ ಕಥೆಗಳನ್ನು ಕೂಡ ಇಂಥದ್ದು ಎಷ್ಟೋ ನಮಗೆ ಸಿಗ್ತವೆ. ಹೇಗೆ ಬರಗಾಲ ಬಂತು, ಹೇಗೆ ಇದಾಯಿತು, ಆ ಬರದ ಕಥೆಗಳು ಸಾಕಷ್ಟು ನಮಗೆ ಇಡೀ ರಾಜ್ಯದಲ್ಲಿ ಸಿಗ್ತವೆ. ನೀರಿನ ವಿಚಾರದಲ್ಲಿ, ಊರಿನ ವಿಚಾರದಲ್ಲಿ, ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಕೂಡ ನಮಗೆ ಕನ್ನಡದ ಸಿರಿವಂತಿಕೆ ಎಲ್ಲಿದೆ ಅಂತಂದ್ರೆ ಆ ಜಾನಪದದಲ್ಲಿದೆ. ಆದರೆ ಇವತ್ತು ನಾವೆಲ್ಲ ಸರ್ಕಲ್ ಮಾರಮ್ಮನ ಸೇರ್ಬಿಟ್ಟಿದ್ವಿ. ನಮ್ಮ ಮಾರಮ್ಮ ಮರದ ಅಂಬೆ, ಮಾರಿಕಾಂಬೆ ಅಂತ ಪರಿಚಯಿಸಿದವರು ಎನ್ ಆರ್ ನಾಯಕರು. ಸರ್ಕಲ್ ಮಾರಮ್ಮ ಕಾಂಕ್ರೀಟ್ಗೆ ಹೋಗ್ಬಿಟ್ಟಿದ್ದಾರೆ. ಆದರೆ ನಮ್ಮ ಜನಪದದ ಆ ಶಕ್ತಿ ಇದೆಯಲ್ಲ, ಅದು ನಿಜವಾಗಿ ಸಿಗಬೇಕು ಅಂತಂದ್ರೆ ಹಳ್ಳಿಗೆ ಹುಡುಕಿ ಹೋಗ್ಬೇಕು. ಹಳ್ಳಿ ಹುಡುಕಿ ಹೋದಾಗ ಮಾತ್ರ ಅಂತ ಜನಪದದ ಶಕ್ತಿ ಸಿಗ್ತದೆ. ಕನ್ನಡದ ಭಾಷೆಯ ತಾಕತ್ತು ಎನ್ ಆರ್ ನಾಯಕರ ಪ್ರೀತಿಯ ಆ ಕವಿತೆಯನ್ನ ಹಾಡಿದ್ರಿ ತಾವು. ತುಂಬಾ ಇಲ್ಲಿ ಹೆಂಗಿದೆ ಅಂತಂದ್ರೆ ನಮ್ಮ ಭಾಷೆಯ ತಾಕತ್ತು ಈಗ ಚಿಕ್ಕಮಗಳೂರು ಕಡೆ ಹೇಳ್ತಾರೆ ಒಂದೊಂದು ಶಬ್ದಗಳು ಹೆಂಗೆ, ಸೋತರೆಕ್ಕೆ ಆಗಿದೀವ್ರಿ ಅಂತ. ರೈತರು ಸೋತರೆಕ್ಕೆ ಆಗಿದೀವ್ರಿ ಅಂತಾರೆ. ಏನಪ್ಪಾ ಅಂತಂದ್ರೆ ಅಲ್ಲಿ ಕಾಫಿ ಬೆಳೀತಾರಲ್ಲ, ಕಾಫಿ ಈ ವರ್ಷ ಫಲ ಬಂದ ಕಾಫಿ ಟೊಂಗೆಗೆ ಮತ್ತೆ ಮುಂದಿನ ವರ್ಷ ಫಲ ಬರೋದಿಲ್ಲ. ಹಾಗೆ ಪ್ರೂನಿಂಗ್ ಅಂತ ಮಾಡ್ತಾರೆ, ಆ ಟೊಂಗೆ ಕತ್ತರಿಸ್ತಾರೆ. ಆ ಕಾಫಿ ಗಿಡವನ್ನ ಚಿಕ್ಕಮಗಳೂರಿನ ಆ ಕೃಷಿಕರು ಪ್ರತಿಯೊಂದು ಗನ್ ರೆಕ್ಕೆ, ಎರಡನೇ ರೆಕ್ಕೆ, ಸೋತ್ ರೆಕ್ಕೆ ಹೀಗೆ ಕರೀತಾರೆ. ಆ ಸೋತ್ ರೆಕ್ಕೆ ಅಂದ್ರೆ ನಮ್ಗೆ ಹೋಗೋ ದಿವಸ ಬಂತು ಅಂತ, ಇದು ನಾವು ಸೋತ್ ರೆಕ್ಕೆ ಆಗಿದ್ದೀವಿ ಅಂತ. ಆ ಶಬ್ದಕ್ಕೆ ಚಿಕ್ಕಮಗಳೂರು ಇರೋ ತಾಕತ್ತು ಇಲ್ಲಿ ಬರೋದೇ ಇಲ್ಲ.
ಕುವೆಂಪು ದೀಪ ಪ್ರಶಸ್ತಿಯನ್ನ ರಂಗಭೂಮಿ ಕ್ಷೇತ್ರದ ಸಾಧಕ ಡಾಕ್ಟರ್ ಶ್ರೀಪಾದ್ ಭಟ್ ಮತ್ತು ಶಿಕ್ಷಣ ಮತ್ತು ಪುಸ್ತಕ ಪ್ರಕಾಶನ ಕ್ಷೇತ್ರದ ಕೃಷ್ಣಮೂರ್ತಿ ಭಟ್ ಅವರಿಗೆ, ಕಾರಂತ ದೀಪ ಪ್ರಶಸ್ತಿಯನ್ನು ಪರಿಸರ ಕ್ಷೇತ್ರದ ಶಿವಾನಂದ ಕಳಸಿ ಶಿರಸಿ ಮತ್ತು ರಂಗಭೂಮಿ ಕ್ಷೇತ್ರದ ಅರಣ್ಯ ರಾಮ ಪ್ರಕಾಶ ಅವರಿಗೆ ಪ್ರದಾನ ಮಾಡಲಾಯಿತು. ದೇವಮ್ಮ ನಾಯಕ ಪ್ರಶಸ್ತಿಯನ್ನು ಬುಟ್ಟಿ ಹೆಣೆಯುವ ಯಶೋಧಾ ಮರಾಠಿ ಅಂಕೋಲಾ ಮತ್ತು ಯುವ ಕೃಷಿಕ ಕಾರ್ತಿಕ್ ನಾಯಕ ಹಿಲ್ಲೂರು ಅವರಿಗೆ, ತಾನು ವಿದ್ಯಾರ್ಥಿ ದೀಪ ಪ್ರಶಸ್ತಿಯನ್ನ ಕರಾಟೆ ಸಾಧಕ ರತ್ವಿಕ್ ಮೇಸ್ತಾ ಅವರಿಗೆ ಪ್ರದಾನ ಮಾಡಲಾಯಿತು. ಅಂಕೋಲಾ ಮತ್ತು ಯುವ ಕೃಷಿಕ ಕಾರ್ತಿಕ ನಾಯಕ ಹಿಲ್ಲೂರು ಅವರಿಗೆ ಹಾಗೂ ವಿದ್ಯಾರ್ಥಿ ದೀಪ ಪ್ರಶಸ್ತಿಯನ್ನ ಕರಾಟೆ ಸಾಧಕ ರತ್ವಿಕ್ ಮೇಸ್ತಾ ಅವರಿಗೆ ಪ್ರದಾನ ಮಾಡಲಾಯಿತು. ಸಾಧಕರಿಗೆ ಡಾಕ್ಟರ್ ಎನ್ಆರ್ ನಾಯಕ ಮತ್ತು ಡಾಕ್ಟರ್ ಶಾಂತಿ ನಾಯಕ ಪ್ರಶಸ್ತಿ ಪ್ರದಾನ ಮಾಡಿದರು.
ಶ್ರೀಜಾ ಮತ್ತು ಸಂಗಡಿಗರಿಂದ ಗೀತಗಾಯನ, ಕೋಮಾರ ಪಂತರ ಜಾನಪದ ಪುಸ್ತಕ ಬಿಡುಗಡೆ ನಡೆಯಿತು. ಕೃತಿಯ ಕುರಿತು ಶ್ರೀಧರ ನಾಯಕ ಮಾತನಾಡಿದರು. ಕಣಜದ ಕುರಿತು ಡಾಕ್ಟರ್ ಎನ್ಆರ್ ನಾಯಕ ಮಾತನಾಡಿದರು. ಪಿಬಿ ಶ್ರೀಜಾ ಕೇರಳ ಅವರು ಡಾಕ್ಟರ್ ಎನ್ಆರ್ ನಾಯಕ್ ಅವರ ಕುರಿತು ಹಾಡು ಹಾಡಿದರು. ಕುವೆಂಪು ದೀಪ ಪ್ರಶಸ್ತಿ ಸ್ವೀಕರಿಸಿದ ಶ್ರೀಪಾದ್ ಭಟ್ ಮಾತನಾಡಿ, ಜಾನಪದ ಎನ್ನುವುದು ಲೋಕದೃಷ್ಟಿ, ಇದನ್ನ ಶೈಕ್ಷಣಿಕ ಕ್ಷೇತ್ರಕ್ಕೆ ತಂದಂತಹ ಡಾಕ್ಟರ್ ಎನ್ಆರ್ ನಾಯಕ್ ಅವರ ವಿಧಾನ ಅತ್ಯಂತ ಅದ್ಭುತವಾಗಿದೆ. ತರಗತಿ ಕೋಣೆಯ ಒಳಗಡೆ ಕಲಿಕೆ ಮಾತ್ರ ಕಲಿಕೆಯಲ್ಲ, ಕಾರಿಡಾರ್ನಲ್ಲಿಯೂ ಕಲಿಯುವಂತಹದ್ದು ಸಿಗುತ್ತದೆ ಎಂಬುದನ್ನು ನಾಯಕ್ ಅವರು ತೋರಿಸಿಕೊಟ್ಟರು. ಸಾಹಿತ್ಯ, ನಾಟಕ, ಅಕ್ಷರ ಆಂದೋಲನ ಇವೆಲ್ಲವನ್ನು ಒಟ್ಟಾಗಿ ನೋಡುವ ದೃಷ್ಟಿಕೋನ ಹೊಂದಿದವರು ಎಂದರು.
ಪ್ರತಿ ವ್ಯಾಕರಣದ ಒಂದೊಂದು ಸಿದ್ಧಾಂತಕ್ಕೆ ಒಂದೊಂದು ಉದಾಹರಣೆ ಇರುತ್ತಲ್ವ, ಅಂತ ಉದಾಹರಣೆ ಪುಸ್ತಕದಲ್ಲಿ ಒಂದು ಉದಾಹರಣೆ ಇದ್ರೆ ಇವರು ಅದನ್ನು ಮುಚ್ಚಿಟ್ಟು ಜನಪದ ಕಥೆಯಿಂದ ಒಂದು ಉದಾಹರಣೆ ಕೊಡ್ತಿದ್ರು ಶಬ್ದಮಣಿ ದರ್ಪಣಕ್ಕೆ. ಆಗ ಒಂದು ಆಖ್ಯಾನಕ್ಕೆ ಇನ್ನೊಂದು ಹೊಸ ವ್ಯಾಖ್ಯಾನವನ್ನು ಕೊಡಬಹುದು ಅಂತ ಕಲ್ತ್ವಿ ನಾವು. ಅದು ದೊಡ್ಡ ಪಾಠ ನಮಗೆ. ಜನಪದ ಅನ್ನೋದು ಒಂದು ಲೋಕದೃಷ್ಟಿ. ಅದರಲ್ಲಿ ಎಡಕಿವಿಗೆ ಬೇರೆ ಡಾಕ್ಟ್ರು, ಬಲಕಿವಿಗೆ ಬೇರೆ ಡಾಕ್ಟ್ರು, ಕೈಗೆ ಬೇರೆ ಡಾಕ್ಟ್ರು ಎಲ್ಲ ಇರಲ್ಲ. ಉದಾಹರಣೆಗೆ ಈಗ ನೀವು ಬಿಡುಗಡೆಯಾದ ಪುಸ್ತಕ ನೋಡಿದರೆ ಈ ಪುಸ್ತಕದಲ್ಲಿ ಕತೆ ಇದೆ, ಮಹಾಕಾವ್ಯ ಇದೆ, ನಂಬಿಕೆ ಇದೆ, ಆಚರಣೆ ಇದೆ, ಒಗಟಿದೆ. ಇದೆಲ್ಲವೂ ಸೇರಿದರೆ ಒಂದು ವರ್ಲ್ಡ್ ವ್ಯೂ ನಿರ್ಮಾಣ ಆಗತ್ತೆ, ಲೋಕದೃಷ್ಟಿ ಅಂತ ಕರಿತೀವಿ. ಈ ಜಾನಪದ ಲೋಕದೃಷ್ಟಿಯನ್ನ ಶೈಕ್ಷಣಿಕ ಕ್ಷೇತ್ರಕ್ಕೆ ಎನ್.ಆರ್. ನಾಯಕರು ತಂದಂಥ ವಿಧಾನ ಇದೆಯಲ್ಲ, ಅದು ಎಷ್ಟು ಅದ್ಭುತ ಆಗಿತ್ತು ಅಂತಂದರೆ, ನಾನು ಯಾವುದೋ ಒಂದು ಹಳ್ಳಿಯಿಂದ ಬಂದವನು, PU TCH ಒಟ್ಟಿಗೆ ಮಾಡ್ಕೊಂಡಿದ್ದೆ ಹಳ್ಳಿಲಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಎಂಪಿಇ ಸೊಸೈಟಿಯ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಮಾತನಾಡಿ, ಡಾಕ್ಟರ್ ಎನ್ಆರ್ ನಾಯಕ್ ಅವರ ಅವಧಿಯಲ್ಲಿ ಕಾಲೇಜಿನಲ್ಲಿ ಆದಂತಹ ಬದಲಾವಣೆ ಬೇರೆ ಯಾವ ಪ್ರಾಚಾರ್ಯರ ಅವಧಿಯಲ್ಲಿಯೂ ಆಗಿರುವುದು ನಾನು ನೋಡಿಲ್ಲ. ಸಂಸ್ಥೆಯಲ್ಲಿ ಇದ್ದು ಸಂಸ್ಥೆ ನನಗೇನು ಕೊಟ್ಟಿದೆ ಎನ್ನುವ ನಕಾರಾತ್ಮಕ ಮಾತುಗಳನ್ನಾಡುವವರಿಗೆ ನಾಯಕ್ ಅವರು ದುಸ್ವಪ್ನ ಎನ್ನುವಂತೆ.
ಹೊರಿಸುವಾಗ ಅವರು ಎಷ್ಟು ಭಾವುಕರಾದರು, ಇಲ್ಲಿ ಬರುವಾಗ ಎಷ್ಟು ಭಾವುಕರಾದರು. ಅವ್ರು ಹೇಳ್ಕೊಳ್ಳೋದಲ್ಲ, ಅವರ ಉಸಿರು ಉಸಿರು ಕೂಡ ಈ ಮಹಾವಿದ್ಯಾಲಯದ್ದೇ. ಅವರ ಉಸಿರು ಮಹಾವಿದ್ಯಾಲಯದ್ದು, ಅವರ ಬದುಕು ಮಹಾವಿದ್ಯಾಲಯದ್ದು, ಅವರ ವಿಚಾರ ಆಚಾರ ಎಲ್ಲವೂ ಮಹಾವಿದ್ಯಾಲಯದ್ದು. ಅವರ ಶಿಷ್ಯರಾದ ನಾವು ಇವತ್ತು ನಡೆದುಕೊಳ್ಳುತ್ತಾ ಇರೋದು ಅವರ ಹಾಕಿಕೊಟ್ಟ ದಾರಿಯಲ್ಲಿ ನಾವು ನಡ್ಕೊಳ್ತಾ ಇದ್ದೇವೆ.
ಕಳೆದ ಕೆಲವು ತಿಂಗಳ ಹಿಂದೆ ನನಗೊಂದು ಪೋಸ್ಟ್ ಸ್ಯಾಂಕ್ಷನ್ ಆಯಿತು. 8 ಪೋಸ್ಟ್ ಸ್ಯಾಂಕ್ಷನ್ ಆಯಿತು. 8 ಪೋಸ್ಟ್ ಸ್ಯಾಂಕ್ಷನ್ ಆದಾಗ ನಮ್ಮನ್ನು ತಗೊಳ್ಳಿ, ನಮ್ಮನ್ನು ತಗೊಳ್ಳಿ ಅಂತ ಎಲ್ಲರೂ ಬರುವವರು, ಎಲ್ಲರೂ ಬಂದು ಡಿಮಾಂಡ್ ಮಾಡುವವರು. ಪಾಲಿಟಿಕಲ್ ಇನ್ಫ್ಲುಯೆನ್ಸ್, ಬೇರೆ ಬೇರೆ ಇನ್ಫ್ಲುಯೆನ್ಸ್ಗಳು, ಸೂಟ್ ಕೇಸ್ ಇನ್ಫ್ಲುಯೆನ್ಸ್ಗಳು ಎಲ್ಲ. ನನಗಂತೂ ತಲೆ ಚಿಟ್ಟು ಹಿಡಿದೋಯ್ತು. ಒಬ್ಬರು ಬಂದು ಏನಾದ್ರು ಇದ್ರೆ ಹೇಳ್ರಿ, ಊಟ ಆದಮೇಲೆ ಉಪ್ಪಿನಕಾಯಿ ಸಾಂಬಾರೆಲ್ಲ ಇರ್ತದೆ, ನನ್ನ ಮಗಳನ್ನು ಅಪಾಯಿಂಟ್ ಮಾಡಬೇಕು, ಏನಾದ್ರು ಇದ್ರೆ ಹೇಳ್ರಿ ರಾಯರೇ ನೀವು, ಊಟ ಹಾಗೆ ಆಗೋದಿಲ್ಲ ಉಪ್ಪಿನಕಾಯಿ. ನನಗೆ ಎಷ್ಟು ಸ್ವಾರಸ್ಯವಾಗಿ ಹೇಳಿದ್ರು ಅಂದರೆ ನನಗೇನಂತ ಅರ್ಥ ಆಗಲಿಲ್ಲ. ಅವರು ನನ್ನ ಆಫೀಸಿಂದ ಬಿಟ್ಟೇ ಹೋಗೋದಿಲ್ಲ. ರಾಯರೇ, ಊಟ ಅಂದಮೇಲೆ ಉಪ್ಪಿನಕಾಯಿ ಸಾಂಬಾರೆಲ್ಲ ಇರ್ತದೆ, ಏನಾದ್ರು ಸಂಸ್ಥೆದಿದ್ರೆ ಹೇಳ್ರಿ, ಅಪಾಯಿಂಟ್ಮೆಂಟಲ್ಲಿ ಎಲ್ಲ ಸಂಸ್ಥೆಯವರು ತಗೊಳ್ತಾರೆ, ನೀವೇನು ವಿಶೇಷ ಅಲ್ಲ, ನೀವು ತಗೊಳ್ತಾರೆ ಅಂದ್ರೆ ನಾವೇನು ನಂಬುದಿಲ್ಲ ಅಂತ ತಿಳ್ಕೊಳ್ಬೇಡಿ, ತಗೊಳ್ಳೋದಿಲ್ಲ ಅಂತಂದ್ರೆ ತಗೊಳ್ತಾರೆ ಅಂತ ಅವರು. ನಾನು ಎಷ್ಟು ಪರಿಪರಿಯಾಗಿ ಹೇಳಿದ್ರು ಅವರು ನಂಬಲಿಕ್ಕೆ ತಯಾರಿಲ್ಲ. ಇಲ್ಲ, ನಮ್ಮಲ್ಲಿ ಮ್ಯಾರಿಟ್ ಮೇಲೆ ನಾವು ಕ್ಯಾಂಡಿಡೇಟನ್ನು ಸೆಲೆಕ್ಷನ್ ಮಾಡ್ತೇವೆ, ಇಲ್ಲಿ ಯಾವ ಯಾವ ಜಾತಿ ಧರ್ಮಗಳ ರಿಲೇಷನ್ಗಳ ಬಾಂಧವ್ಯ ಇಲ್ಲಿ ಇಲ್ಲ, ಯಾರು ಒಳ್ಳೆ ಕ್ಯಾಂಡಿಡೇಟ್ ಬಂದರೆ ಅವರು ತಗೊಳ್ತಾರೆ, ಯಾಕೆ ನಮ್ಮ ಪರಂಪರೆ ಅದು. ಡಾಕ್ಟರ್ RS Hegde ಅವರಿಂದ ಕಾಮತ್ರಿಂದ ಹಿಡಿದು NR ನಾಯ್ಕರವರೆಗೂ ನಮಗೆ ಪಾಠ ಮಾಡಿದ್ದು ಅದನ್ನೇ.
ವೇದಿಕೆಯಲ್ಲಿ ಪ್ರಾಚಾರ್ಯ ಡಾಕ್ಟರ್ DL Hebbar, doctor ಶಾಂತಿ ನಾಯಕ ಉಪಸ್ಥಿತರಿದ್ದರು. ಸಂಗೀತಾ ನಾಯ್ಕ್ ಪ್ರಾರ್ಥಿಸಿದರು. ಸಂಘಟಕಿ ಸವಿತಾ ಉದಯ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಪ್ರಶಾಂತ್ ಹೆಗಡೆ ಮೂಡಲಮನೆ ನಿರೂಪಿಸಿದರು. ನಾಗರಾಜ್ ಹೆಗಡೆ ಅಪಗಾಲ ವಂದಿಸಿದರು. Nagaraja Naik, Nudisiri news, Honnavar.